ಪ್ರೀತಿಗೆ ಸಂಬಂಧಗಳು ಅನೇಕ. ಪ್ರತಿ ಸಂಬಂಧ ಪ್ರೀತಿ ಬೆಸೆಯುವ ಬಂಧ. ಅಪ್ಪ ಮಗಳು, ಅಮ್ಮ ಮಗ, ಅಣ್ಣ ತಂಗಿ, ಅತ್ತೆ ಮಾವ, ಹೀಗೆ ಬಂಧಗಳಿಗೆ ಹೆಸರುಗಳು ಹಲವಾರು. ಎಲ್ಲ ಬಂಧಗಳ ಮೂಲ ಗಂಡ ಹೆಂಡತಿಯ ಸಂಬಂಧ. ಈ ಬಂಧ ಅನುರಾಗದ ಅನುಬಂಧ. ಪರಿಚಯವಿರದ ವ್ಯಕ್ತಿಗಳು, ಒಬ್ಬರನ್ನೊಬ್ಬರು ಅರಿಯದವರು ಹಿರಿಯರ ಸಮ್ಮುಖದಲ್ಲಿ ಗಂಡ ಹೆಂಡತಿಯಾದರು. ನನಗೆ ನೀನು, ನಿನಗೆ ನಾನು ಎನ್ನುವಷ್ಟು ಅರಿತು ಕಲಿತು ಬೆರೆತರು. ಬೆರೆತ ಜೀವಗಳು ಇನ್ನೊಂದು ಜೀವಕ್ಕೆ ಉಸಿರಾದರು. ಆ ಉಸಿರಿಗೊಂದು ಹೆಸರಿಟ್ಟರು ಕವಿತಾ ಎಂದು. ಇವರೇ ನನ್ನ ಅಪ್ಪ ಅಮ್ಮ. ಗಂಡ ಹೆಂಡತಿ ಎಂದರೆ ಹೇಗಿರಬೇಕು? ಮದುವೆ ಆಗುವುದು ಸರಳ ಮತ್ತು ಸಹಜ. ಆದರೆ ಅದನ್ನು ನಿಭಾಯಿಸುವುದು ಮೇಲ್ನೋಟದಷ್ಟು ಸುಲಭವಲ್ಲ. ಕಷ್ಟಗಳ ಸರಪಳಿ ದಾಟಬೇಕು. ಮನಸ್ಸಿಗೆ ಹಿಡಿಸದವರೊಂದಿಗೂ ಬೆಸೆಯಬೇಕು. ಸುಖದ ಸಂಗತಿಗಳಿಗಾಗಿ ಹಾತೊರೆಯಬೇಕು. ದುಃಖ ನುಂಗಿ ನಗುಮೊಗ ತೋರಬೇಕು. ಎಲ್ಲ ಬೇಕು ಬೇಡಗಳನ್ನು ಸಮಭಾವದಿಂದ ಸ್ವೀಕರಿಸಬೇಕು. ಅಪ್ಪ ಅಮ್ಮ ಬೇಡಿಕೆಯನ್ನ ಎಂದೂ ಇಡಲಿಲ್ಲ. ನಿರ್ಲಿಪ್ತ ಜೀವನವನ್ನ ಆಪ್ತ ಮಾಡಿಕೊಂಡರು. ಗಂಡು ಮಗು ಆಗಲಿಲ್ಲವೆಂಬ ಬೇಜಾರಿಲ್ಲವೇ ಎಂದಾಗ, ಮಗಳಿಲ್ಲವೇ, ಅವಳೇ ನಮಗೆ ಎಲ್ಲ ಎಂದರು. ನನ್ನ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟರು. ಮಗಳೇ ತಮ್ಮ ಆಸ್ತಿ ಎಂದರು. ಹತ್ತಿರದವರಿಂದಲೇ ಸಮಸ್ಯೆಗಳನ್ನು ಎದುರಿಸಿ, ಕುಗ್ಗದೆ ತಗ್ಗದೆ ಪರಿಹಾರಗಳನ್ನು ಪೇರಿಸಿ, ಎಲ್ಲರನ್ನೂ ನಗಿಸಿ ಸೈ ಎನಿಸಿಕೊಂಡರು ಬಾಳನ್ನು ಹಸನಾಗಿಸಿ. ಅಪ್ಪನಿಗೆ ಕರಗತವಾಗಿದೆ ಕಲ್ಲನ್ನು ಮೂರ್ತಿ ಮಾಡುವ ಕಲೆ, ಮನಸ್ಸನ್ನು ತಿಳಿ ಮಾಡುವ ಎಳೆ, ಹರಿಸುತ್ತ ಮನದಲ್ಲಿ ನೆಮ್ಮದಿಯ ಹೊಳೆ. ಅವರೊಂದಿಗಿನ ಮಾತು ಸಮಾಧಾನದ ಮಳೆ, ತೋರುವ ಪ್ರೀತಿ ಜೀವನದ ತುಂಗದ ಕಹಳೆ. ಅದಕ್ಕಾಗಿ ನನ್ನಿಂದ ಈ ಇಷ್ಟದ ಸುರಿಮಳೆ. ಅಮ್ಮ ಆಕಾಶದಗಲ ಮನಸ್ಸು, ದೇಹಕ್ಕಾದರೂ ತ್ರಾಸು, ಕುಗ್ಗುವುದಿಲ್ಲ ಹುಮ್ಮಸ್ಸು. ಆದರೆಷ್ಟು ವಯಸ್ಸು, ಕರಗದು ಮೊಗದಾವರಣದ ತೇಜಸ್ಸು. ಮಾಡುತ್ತಾಳೆ ತಪಸ್ಸು, ತನ್ನವರಿಗೆ ತರಲು ಶ್ರೇಯಸ್ಸು. ಮನೆ ಮನ ಇವಳಿಂದಲೇ ಸೊಗಸು. ಸ್ನೇಹಿತರಂತಿರುವುದೇ ಇವರ ಸಂಸಾರದ ರಹಸ್ಯ. ಪ್ರತಿ ಮಾತಿನಲ್ಲೂ ಇರುವುದು ಹಾಸ್ಯ. ಎಲ್ಲರೂ ನಮ್ಮವರು ಎನ್ನುವ ಆಪ್ತತೆಯೇ ಇವರ ಜೀವನ ಪ್ರೀತಿಯ ಸ್ವಾರಸ್ಯ.
ಯಾರನ್ನೂ ತಪ್ಪು ತಿಳಿಯದೆ ಇದ್ದಂತೆ ಒಪ್ಪಿಕೊಳ್ಳುವ ಮನಸ್ಸೇ ಇವರ ಆರೋಗ್ಯದ ಗುಟ್ಟು. ಅಪ್ಪ ಅಮ್ಮನ ಸ್ನೇಹಿತರೇ ಹೇಳುವ ಹಾಗೆ ಯಾರೂ ಕಂಡಿಲ್ಲ ಇಬ್ಬರಲ್ಲೂ ಸಿಟ್ಟು. ಗಂಡ ಹೆಂಡತಿಯ ಗುಟ್ಟು ಮಾಡುವುದಿಲ್ಲ ರಟ್ಟು. ಎಂಥದೇ ಸಂದರ್ಭಗಳಲ್ಲೂ ತಾಳ್ಮೆ ಕಳೆದುಕೊಂಡು ತರಿಸುವುದಿಲ್ಲ ಕಗ್ಗಂಟು. ಒಬ್ಬರನ್ನೊಬ್ಬರು ಬಿಟ್ಟು ಕೊಡದೆ ತೋರುವರು ಒಗ್ಗಟ್ಟು. ಇಂದಿನ ಪೀಳಿಗೆಯ ದಂಪತಿಗೆ ಮಾದರಿ ಇವರ ಪರಿಪೂರ್ಣ ಜೀವನದ ಕಟ್ಟು. ಅಪ್ಪ ಅಮ್ಮ ಬರೆದಷ್ಟೂ ಮುಗಿಯದ ಸಾಲುಗಳು, ನನ್ನನ್ನು ಎಲ್ಲೆ ಮೀರಿ ಪ್ರೀತಿಸುವ ಜೀವಗಳು, ರಾಜನಂಥ ಅಳಿಯನಲ್ಲಿ ಮಗನನ್ನು ಕಾಣುವ ಮನಸ್ಸುಗಳು, ಮೊಗೆದಷ್ಟೂ ಮುಗಿಯದ ಸವಿ ನೆನಪುಗಳು, ನನ್ನ ಜೀವನದ ಅವಿಭಾಜ್ಯ ಅಂಗಗಳು. ಅಪ್ಪ ಅಮ್ಮ ಸಾಗಿ ಬಂದ ದಾರಿ ಕಠಿಣ, ಹಿಂಬಾಲಿಸಲಿಲ್ಲ ಎಂದೂ ಹಣ, ಇರುವುದು ನಿಸ್ವಾರ್ಥ ಗುಣ, ತೀರಿಸಲಾಗದು ಇವರ ಋಣ. ಬೇರೆಯವರ ಸಮಸ್ಯೆಗಳಿಗೆ ಇರುವುದು ಇವರ ವಕಾಲತ್ತು, ವಾಸ್ತವಕ್ಕೆ ಹತ್ತಿರವಿರುವುದೇ ಇವರ ದವಲತ್ತು, ಕೆಟ್ಟದ್ದರ ಬಗ್ಗೆ ಯೋಚನೆ ಮಾಡದಿರುವುದೇ ಇವರ ತಾಕತ್ತು. ಅಪ್ಪನ ಧೈರ್ಯ, ಅಮ್ಮನ ಸಹನೆ ಅರಿತವರಿಗೆ ಆಗುವುದು ಸುಸ್ತು. ಯಶಸ್ವಿಯಾಗಿ ಪೂರೈಸಿದ್ದಾರೆ ಮದುವೆಯ ವರುಷಗಳು ನಲವತ್ತು. ಹೀಗೆ ಮುಂದುವರಿಯಲಿ ಸತಿ ಪತಿಯ ಸಂಸಾರದ ಗಸ್ತು. ಅಪ್ಪ ಅಮ್ಮ, wish you a very happy marriage anniversary.
ಇಂದು ನೀವು ಆಚರಿಸುತ್ತಿರುವ ನಲವತ್ತನೇ ವಿವಾಹ ವಾರ್ಷಿಕೋತ್ಸವಕ್ಕೆ ನನ್ನ ಶುಭಾಶಯಗಳು.
ಅವರ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನೊಬ್ಬ ಮಳಕೋಡದ ಮೃತ್ಯುಂಜಯ ಮಹಾಸ್ವಾಮಿಯ ಪರಮ ಭಕ್ತನಾಗಿ, ಅವರ ಶಿಷ್ಯನಾಗಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಶುಭಾಶಯವನ್ನು ಕೋರ್ತೀನಿ.
ಸುಶೀಲ ಮದುವೆ ವಾರ್ಷಿಕ ಶುಭಾಶಯಗಳು.
ಶ್ರೀಯುತ ಅಂದಾನಪ್ಪ ದಂಪತಿಗಳಿಗೆ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳು.
ನಿಮಗೂ ಹಾಗೂ ನಿಮ್ಮ ಧರ್ಮಪತ್ನಿಯವರಿಗೂ ವಿವಾಹ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
ವರ್ಷದ ವೈವಾಹಿಕ ಜೀವನಕ್ಕೆ ಶುಭಾಶಯಗಳು.
ನನ್ನ ಪ್ರೀತಿಯ ಅಂಕಲ್ ಆಂಟಿಗೆ ನಲವತ್ತನೇ ವರ್ಷದ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ವಿಭೂತಿ ಅಂಕಲ್ ಆಂಟಿ, ನಿಮಗೆ ನಲವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಚಿಕ್ಕಮ್ಮರ ಆ್ಯಂಡ್ ಕಾಕಾರಿ.
ಅಂಕಲ್ ಆಂಟಿ ಅವರಿಗೆ ನಲವತ್ತನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಶುಭಾಶಯಗಳು.
ಒಮ್ಮೆ ನಿಮ್ಮಿಬ್ಬರಿಗೂ ದಾಂಪತ್ಯೋತ್ಸವದ ಶುಭಾಶಯಗಳು.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅತ್ತಿ ಮಾಮರಿ, ಕೀಪ್ ಸ್ಮೈಲಿಂಗ್.
ಇಬ್ಬರಿಗೂ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
Wish you happy wedding anniversary ತಾತ ಅಜ್ಜಿ.
ನಲವತ್ತನೇ ವರ್ಷದ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
ವಿಭೂತಿ ದಂಪತಿಗಳ ನಲವತ್ತನೇ ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು.
ನಲವತ್ತು ವರ್ಷದ ವಿವಾಹ ವಾರ್ಷಿಕೋತ್ಸವವನ್ನು ಮಾನ್ಯರು ಆಚರಿಸ್ತಾ ಇದ್ದಾರೆ. ಅವರಿಗೆ ಆಲ್ the best ಅನ್ನು ಹೇಳ್ತಾ,
ಕುಟುಂಬದವರಿಂದ, ನಮ್ಮ ಪರಿವಾರದಿಂದ ಇವರಿಗೆ, ಇವರ ಶ್ರೀಮತಿಯವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ಮತ್ತು ಶುಭ ಕಾಮನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬಹಳಷ್ಟು ಸಂತೋಷ ಅನ್ನಿಸ್ತಾ ಇದೆ.
ಮತ್ತೊಮ್ಮೆ ಸರ್, ತಮಗೆ ನಲವತ್ತು ವರ್ಷದ ಮದುವೆಯ ವಾರ್ಷಿಕೋತ್ಸವದ ಶುಭಾಶಯಗಳೊಂದಿಗೆ ಮತ್ತು ಹಾಗೆ ಅಕ್ಕವರಿಗೂ ಕೂಡ ನಾನು ಶುಭಾಶಯಗಳನ್ನು ಹೇಳ್ತೇನೆ.
ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರಿಗೂ ನಲವತ್ತನೇ ವರ್ಷದ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
ಈ ಒಂದು ದಾಂಪತ್ಯ ಜೀವನ ಇನ್ನೂ ಸುಖ ಸುಖಮಯವಾಗಿರಲಿ, ನೂರಾರು ವರ್ಷ ಕಾಲ ಅವರು ಬಾಳಿ ಬದುಕಿ ನಮ್ಮ ನಮಗೆಲ್ಲನೂ ಹರಿಸ್ತಾ ಇರಲಿ ಅಂಥೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ.
ದೊಡ್ಡಪ್ಪ ದೊಡ್ಡಮ್ಮ ಇಬ್ಬರಿಗೂ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ ಆನಿವರ್ಸರಿ ಅಜ್ಜಿ ತಾತ, have a nice day.
ನಮ್ಮ ಎಲ್ಲ ಸಾಹಿತ್ಯಾಸಕ್ತರು, ಬರಹಗಾರರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ಧನ್ಯವಾದಗಳು.
ನಲವತ್ತನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಶುಭಾಶಯಗಳು ಮಾಮ ಮತ್ತು ಅತ್ತೆ ಅವರಿಗೆ.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಜ್ಜ ಅಜ್ಜಿ.
ನಲವತ್ತನೇ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳು.
Happy fortieth anniversary aunty uncle.
ಶುಭ ಹಾರೈಸಬೇಕಾಗಿರುವುದು, ಸುಮಾರು ನಲವತ್ತು ವರ್ಷಗಳ ಕಾಲ ವೈವಾಹಿಕ ಜೀವನ ಪೂರೈಸಿ ಇವತ್ತು ನಲವತ್ತೊಂದನೇ ವರ್ಷಕ್ಕೆ ಕಾಲಿಡುವಂಥ ನಮ್ಮ ವಿಭೂತಿ ಸರ್ ಆತ್ಮೀಯರಾದಂಥವರು.
ಯಾವಾಗಲೂ ನಗುಮುಖಿಯಾದಂತಹ ಶ್ರೀ ಅಂದಾನಪ್ಪನವರು ಯಾವಾಗಲೂ ಕ್ರಿಯಾಶೀಲರಾಗಿರಲಿ ಅನ್ನುವುದೇ ನನ್ನ ಆಶಯ.